ಎಲ್ಲರಿಗೂ ನಮಸ್ಕಾರ. ಪಚ್ಚೆ ಕರ್ಪೂರ ಮತ್ತು ಮನೆಯಲ್ಲಿ ಯೂಸ್ ಮಾಡುವ, ಪ್ರತಿನಿತ್ಯ ಯೂಸ್ ಮಾಡುವ ಕರ್ಪೂರ ಎರಡೂ ಕೂಡ ಬೇರೆ ಬೇರೆ. ಪಚ್ಚೆ ಕರ್ಪೂರಕ್ಕೆ ತನ್ನದೇ ಆದ ಶಕ್ತಿ ಇದೆ. ಪಚ್ಚೆ ಕರ್ಪೂರವನ್ನು ಪ್ರ ದುಷ್ಟಶಕ್ತಿ ಹಾಗೂ ನೆಗೆಟಿವ್ ಎನರ್ಜಿ ಅಂತ ಹೋಗಿ ಓಡಿಸುವಂತಹ ಶಕ್ತಿ ಕೂಡ ಅದರಲ್ಲಿದೆ. ಮನೆಯಲ್ಲಿರುವ ಆ ಧನಾತ್ಮಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರಲು ಸಹಕರಿಸುತ್ತದೆ. ಮನೆಯಲ್ಲಿ ಪಚ್ಚೆ ಕರ್ಪೂರವನ್ನು ತಂದು ನಿಮ್ಮ ಮನೆ ದೇವರ ಹೆಸರು ಅಥವಾ ಇಷ್ಟಾರ್ಥ ದೇವರ ಹೆಸರನ್ನು ಪ್ರಾರ್ಥಿಸಿಕೊಂಡು ಅದನ್ನು ಒಂದೆಡೆ ಇಟ್ಟು ಬಿಡಿ. ಅದು ಮನೆಯೆಲ್ಲ ಪಾಸಿಟಿವ್ ಎನರ್ಜಿ ಹರಡುವಂತೆ ಮಾಡುತ್ತದೆ. ಮನಸ್ಸಿಗೆ ನೆಮ್ಮದಿಯನ್ನುಂಟು ಮಾಡುತ್ತದೆ. ಹಾಗೂ ಅದನ್ನು ಇಡುವಾಗ ನಿಮ್ಮ ಮನೆಯ ಒಳ್ಳೆಯದನ್ನೇ ಬಯಸಿ ಮಾತ್ರ. ಬೇರೆಯವರು ನಾವು ಹೀಗೆ ಇದ್ದೀವಿ, ಅವರು ಹಾಗೆ ಇದ್ದಾರೆ ಅಂತೆಲ್ಲ ಮನಸ್ಸಿನಲ್ಲಿ ಅಂದುಕೊಂಡು ಇಡಬೇಡಿ. ಇನ್ನು ಪಚ್ಚೆ ಕರ್ಪೂರದ ವಿಶೇಷತೆ ಏನೆಂದರೆ ಶುದ್ಧತೆ, ಶಕ್ತಿ, ದೇವರ ಕೃಪೆ. ಕುಂಕುಮದೊಂದಿಗೆ ಪಚ್ಚೆ ಕರ್ಪೂರವನ್ನು ಹಣೆಯಲ್ಲಿ ಹಚ್ಚಿದರೆ ಶ್ರೀಮಾನ್ ವೆಂಕಟೇಶ್ವರನ ಆಶೀರ್ವಾದ ಶಾಶ್ವತವಾಗಿ ಸಿಗುತ್ತದೆ. ಹಾಗೂ ಕುಂಕುಮ ಹಚ್ಚಿ ಅದನ್ನು ದೇವರ ಹುಂಡಿಗೆ ಹಾಕಿದರೆ ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಲಭಿಸುತ್ತದೆ. ಪ್ರತಿದಿನ ಹಣೆಯಲ್ಲಿ ಇದನ್ನು ಹಚ್ಚಿದರೆ ವ್ಯಾಪಾರ ಅದೃಷ್ಟ ಜಾಸ್ತಿಯಾಗುತ್ತದೆ. ಸಿಹಿ ಪದಾರ್ಥದೊಂದಿಗೆ ಪಚ್ಚೆ ಕರ್ಪೂರವನ್ನು ಹಾಕಿ ಮಾಡಿ ದೇವರಿಗೆ ನೈವೇದ್ಯ ಮಾಡಿದರೆ ಶುಭ ಕಾರ್ಯಗಳು ಶೀಘ್ರವಾಗಿ ನಡೆಯುತ್ತವೆ. ಪಚ್ಚೆ ಕರ್ಪೂರದಿಂದ ಹೋಮ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತದೆ. ದೇವಸ್ಥಾನಕ್ಕೆ ಪಚ್ಚೆ ಕರ್ಪೂರ ದಾನ ಮಾಡಿದರೆ ಗೌರವ ಶಕ್ತಿ ಹೆಚ್ಚಾಗುತ್ತದೆ. ಬ್ರಾಹ್ಮಣರಿಗೆ ಪಚ್ಚೆ ಕರ್ಪೂರವನ್ನು ದಾನ ಮಾಡಿದರೆ ಕಾರ್ಯಗಳಲ್ಲಿ ಯಶಸ್ಸು, ಗೌರವ ಸಿಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಇಷ್ಟವಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಫಾರ್ವರ್ಡ್ ಮಾಡಿ ಎಲ್ಲರಿಗೂ. ನಮಸ್ಕಾರ, ಹೋಗಿ ಬರ್ತೀನಿ ಮುಂದಿನ ವಿಡಿಯೋದೊಂದಿಗೆ.